ಹಿಂದೂ ಜ್ಯೋತಿಷ್ಯದಲ್ಲಿ ಗ್ರಹ ದೋಷವು ಜೀವನದ ವಿವಿಧ ಅಂಶಗಳ ಮೇಲೆ ಪರಿಣಾಮ ಬೀರುವ ಗ್ರಹಗಳ ತೊಂದರೆಗಳು ಅಥವಾ ನಕಾರಾತ್ಮಕ ಪ್ರಭಾವಗಳನ್ನು ಸೂಚಿಸುತ್ತದೆ. ಗ್ರಹ ದೋಷದ ಪರಿಣಾಮಗಳನ್ನು ತಗ್ಗಿಸಲು ಕೆಲವು ಪ್ರಬಲ ಪರಿಹಾರಗಳು ಇಲ್ಲಿವೆ. ಸಾಮಾನ್ಯ ಪರಿಹಾರಗಳು. ಒಂದು. ಗಣಪತಿ ಮತ್ತು ದುರ್ಗಾದೇವಿಯನ್ನು ಪೂಜಿಸಿ. ಎರಡು. ಗ್ರಹಗಳ ಮಂತ್ರಗಳನ್ನು ಪಠಿಸಿ. ಮೂರು. ಬಾಧಿತ ಗ್ರಹಗಳಿಗೆ ಅನುಗುಣವಾಗಿ ರುದ್ರಾಕ್ಷ ಅಥವಾ ರತ್ನದ ಕಲ್ಲುಗಳನ್ನು ಧರಿಸಿ. ನಾಲ್ಕು. ಗ್ರಹಗಳ ಪೂಜೆ ಮತ್ತು ಹೋಮ ಮಾಡಿ. ಐದು. ನಿರ್ದಿಷ್ಟ ದಿನಗಳಲ್ಲಿ, ಉದಾಹರಣೆ ಮಂಗಳ ಗ್ರಹಕ್ಕೆ ಮಂಗಳವಾರ, ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟ ಧಾನ್ಯಗಳನ್ನು ದಾನ ಮಾಡಿ. ನಿರ್ದಿಷ್ಟ ಗ್ರಹಗಳಿಗೆ ಪರಿಹಾರಗಳು. ಒಂದು. ಸೂರ್ಯ, ಓಂ ಸೂರ್ಯಾಯ ನಮಃ ಎಂದು ಜಪಿಸಿ. ಮಾಣಿಕ್ಯ ಅಥವಾ ಸನ್ಸ್ಟೋನ್ ಧರಿಸಿ. ಭಾನುವಾರದಂದು ಗೋಧಿ ಅಥವಾ ತುಪ್ಪವನ್ನು ದಾನ ಮಾಡಿ. ಎರಡು. ಚಂದ್ರ, ಓಂ ಚಂದ್ರಾಯ ನಮಃ ಎಂದು ಜಪಿಸಿ. ಮುತ್ತು ಅಥವಾ ಮೂನ್ಸ್ಟೋನ್ ಧರಿಸಿ. ಸೋಮವಾರದಂದು ಅನ್ನ ಅಥವಾ ಹಾಲು ದಾನ ಮಾಡಿ. ಮೂರು. ಮಂಗಳ, ಓಂ ಮಂಗಳಾಯ ನಮಃ ಎಂದು ಜಪಿಸಿ. ಹವಳ ಅಥವಾ ಕೆಂಪು ಅಗೇಟ್ ಧರಿಸಿ. ಮಂಗಳವಾರದಂದು ಕೆಂಪು ಬಟ್ಟೆ ಅಥವಾ ತೊಗರಿ ಬೇಳೆಯನ್ನು ದಾನ ಮಾಡಿ. ನಾಲ್ಕು. ಬುಧ, ಓಂ ಬುಧಾಯ ನಮಃ ಎಂದು ಜಪಿಸಿ. ಪಚ್ಚೆ ಅಥವಾ ಹಸಿರು ಜೇಡ್ಕಲ್ಲನ್ನು ಧರಿಸಿ. ಬುಧವಾರದಂದು ಹಸಿರು ಬಟ್ಟೆ ಅಥವಾ ಹೆಸರು ಕಾಳನ್ನು ದಾನ ಮಾಡಿ. ಐದು. ಗುರು, ಓಂ ಗುರವೇ ನಮಃ ಎಂದು ಜಪಿಸಿ. ಹಳದಿ ಹರಳನ್ನು ಅಥವಾ ಪುಷ್ಯರಾಗ ಧರಿಸಿ. ಗುರುವಾರದಂದು ಹಳದಿ ಬಟ್ಟೆ ಅಥವಾ ಅರಿಶಿನವನ್ನು ದಾನ ಮಾಡಿ. ಆರು. ಶುಕ್ರ, ಓಂ ಶುಕ್ರಾಯ ನಮಃ ಎಂದು ಜಪಿಸಿ. ವಜ್ರ ಅಥವಾ ಬಿಳಿ ನೀಲಮಣಿ ಧರಿಸಿ. ಶುಕ್ರವಾರದಂದು ಬಿಳಿ ಬಟ್ಟೆ ಅಥವಾ ಸಕ್ಕರೆಯನ್ನು ದಾನ ಮಾಡಿ. ಏಳು. ಶನಿ, ಓಂ ಶನಯೇ ನಮಃ ಎಂದು ಜಪಿಸಿ. ನೀಲಮಣಿ ಅಥವಾ ಇಂದ್ರ ನೀಲವನ್ನು ಧರಿಸಿ. ಶನಿವಾರದಂದು ಕಪ್ಪು ಬಟ್ಟೆ ಅಥವಾ ಎಳ್ಳನ್ನು ದಾನ ಮಾಡಿ. ಎಂಟು. ರಾಹು, ಓಂ ರಾಹುವೇ ನಮಃ ಎಂದು ಜಪಿಸಿ. ಶನಿವಾರದಂದು ಬೂದವರ್ಣ ವಸ್ತ್ರವನ್ನು ಮತ್ತು ಕಪ್ಪು ಉದ್ದಿನ ಕಾಳನ್ನು ದಾನ ಮಾಡಿ. ಗೋಮೇಧಿಕ ಕಲ್ಲನ್ನು ಧರಿಸಿ. ಒಂಬತ್ತು. ಕೇತು, ಓಂ ಕೇತುವೇ ನಮಃ ಎಂದು ಜಪಿಸಿ. ಮಂಗಳವಾರದಂದು ಮಿಶ್ರವರ್ಣದ ವಸ್ತ್ರ ಮತ್ತು ಹುರಳಿಯನ್ನು ದಾನ ಮಾಡಿ. ಬೆಕ್ಕಿನ ಕಣ್ಣು ಎನ್ನುವ ಕಲ್ಲನ್ನು ಧರಿಸಿ. ಇವೆಲ್ಲದರ ಜೊತೆಗೆ ಪ್ರಾಣಾಯಾಮ, ಧ್ಯಾನ, ಯೋಗ ಅಭ್ಯಾಸಗಳನ್ನು ಮಾಡುವುದರಿಂದ ಗ್ರಹಗತಿಗಳಿಂದ ಆಗುವ ತೊಂದರೆಗಳನ್ನು, ಪ್ರಬಲತೆಯನ್ನು ತಡೆಯುವ ಶಕ್ತಿ ಮತ್ತು ಸಮತೋಲನವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯ ಸಿಗುತ್ತದೆ. ಸರ್ವರಿಗೂ ಭಗವಂತ ಸಕಲ ಸೌಖ್ಯವನ್ನು ನೀಡಲಿ.